ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಸ್ವರ್ಣಗೌರಿ ವ್ರತ ಯಾವಾಗ ಬರ್ತಾ ಇದೆ, ಪೂಜಾ ಮುಹೂರ್ತ ಏನು, ಸರಳವಾಗಿ ಆಚರಣೆ ಮಾಡುವ ವಿಧಾನವನ್ನು ನೋಡೋಣ. ಭಾದ್ರಪದ ಮಾಸ ತದಿಗೆ ದಿನ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಸ್ವರ್ಣಗೌರಿ ವ್ರತ ಬರ್ತಾ ಇದೆ. ಆಗಸ್ಟ್ ಇಪ್ಪತ್ತೈದು ಮಧ್ಯಾಹ್ನ ನಮಗೆ ತದಿಗೆ ತಿಥಿ ಪ್ರಾರಂಭ ಆಗಿ ಆಗಸ್ಟ್ ಇಪ್ಪತ್ತಾರು ಮಧ್ಯಾಹ್ನದವರೆಗೆ ತದಿಗೆ ತಿಥಿ ಇರುತ್ತೆ. ನಮಗೆ ಸೂರ್ಯೋದಯ ಸಿಗೋದು ಆಗಸ್ಟ್ ಇಪ್ಪತ್ತಾರನೇ ತಾರೀಕು. ಆದ್ದರಿಂದ ನಾವು ಇಪ್ಪತ್ತಾರನೇ ತಾರೀಕೆ ಸ್ವರ್ಣಗೌರಿ ವ್ರತವನ್ನು ಬೆಳಗ್ಗೆ ಆಚರಣೆ ಮಾಡಬೇಕು. ಈ ವರ್ಷ ನಮಗೆ ಗೌರಿ ಪೂಜೆಯ ಆಚರಣೆಗೆ ಉತ್ತಮ ಸಮಯ ಅಥವಾ ಪೂಜಾ ಮುಹೂರ್ತ ಯಾವುದು ಅಂತ ನೋಡೋದಾದರೆ ಬೆಳಗ್ಗೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಪೂಜಾ ಮುಹೂರ್ತ ಚೆನ್ನಾಗಿದೆ. ಆ ಸಮಯದಲ್ಲಿ ನೀವು ವ್ರತವನ್ನು ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಪೂಜಾ ವಿಧಾನವನ್ನು ನೋಡೋಣ. ಭಾದ್ರಪದ ಮಾಸ ತದಿಗೆ ದಿನ ಶ್ರೀ ಗೌರಿಯು ಭೂಲೋಕಕ್ಕೆ ಬಂದು ತನ್ನ ತವರಿನಲ್ಲಿ ಬಾಗಿಣವನ್ನು ತೆಗೆದುಕೊಂಡು ಹೋಗೋದಕ್ಕೆ ಬಂದಿರ್ತಾಳೆ. ಆ ದಿನವನ್ನು ನಾವು ಸ್ವರ್ಣಗೌರಿ ವ್ರತವಾಗಿ ಆಚರಣೆಯನ್ನು ಮಾಡ್ತೀವಿ. ತಾಯಿ ಗೌರಮ್ಮನನ್ನು ನಾವು ಮನೆಗೆ ಆಹ್ವಾನ ಮಾಡಿ ಅವಳಿಗೆ ಇಷ್ಟವಾದ ತಿನ್ ತಿನಿಸುಗಳನ್ನು ಮಾಡಿಟ್ಟು ಅವಳಿಗೆ ಪೂಜೆಯನ್ನು ಸಲ್ಲಿಸಿ ವರಗಳನ್ನು ಪಡ್ಕೋತೀವಿ. ಚತುರ್ಥಿ ದಿನ ಗಣೇಶನು ಭೂಲೋಕಕ್ಕೆ ಬಂದು ತನ್ನ ತಾಯಿಯನ್ನು ಪುನಃ ಕೈಲಾಸಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಬಂದಿರ್ತಾನೆ. ಆ ದಿನ ನಾವು ಗಣೇಶನ ಚತುರ್ಥಿಯನ್ನು ಆಚರಣೆ ಮಾಡಿ ಇಷ್ಟವಾದ ತಿಂಡಿಗಳನ್ನೆಲ್ಲ ಮಾಡಿ ಪೂಜೆಯನ್ನು ಸಲ್ಲಿಸಿ ನಾವು ಅವನಿಂದ ವರಗಳನ್ನು ಪಡೆದುಕೋತೀವಿ. ಸ್ವರ್ಣಗೌರಿ ವ್ರತವನ್ನು ಸುಮಂಗಲಿಯರು ಅವರ ಯಜಮಾನರ ಯೋಗಕ್ಷೇಮಕ್ಕೆ, ಮನೆಯ ಸುಖ ಶಾಂತಿ ಸಮೃದ್ಧಿಗೆ ಆಚರಣೆಯನ್ನು ಮಾಡಿದ್ರೆ ಕನ್ಯೆಯರು ಒಳ್ಳೆಯ ಪತಿಯನ್ನು ಪಡೆಯೋದಕ್ಕೆ ಆಚರಣೆಯನ್ನು ಮಾಡ್ತಾರೆ. ಇನ್ನು ಸಂತಾನ ಭಾಗ್ಯ ಬೇಕು ಬೇಕು ಅಂತ ಅನ್ನೋರು ಈ ವ್ರತವನ್ನು ಆಚರಣೆ ಮಾಡಿ ಸಂತಾನ ಭಾಗ್ಯವನ್ನು ಸಹ ಪಡೆದುಕೊಳ್ತಾರೆ. ಇನ್ನು ಸ್ವರ್ಣಗೌರಿ ವ್ರತದ ಸರಳ ವಿಧಾನವನ್ನು ನೋಡೋಣ. ಹಬ್ಬದ ಹಿಂದಿನ ದಿನಾನೇ ನಾವು ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ದೇವರ ಫೋಟೋ ವಿಗ್ರಹಗಳಿಗೆ ಅರಿಶಿನ ಕುಂಕುಮ ಬಟ್ಟುಗಳನ್ನು ಇಟ್ಟು, ಹೊಸಲಿಗೂ ಸಹ ಅರಿಶಿನ ಕುಂಕುಮ ಬಟ್ಟಿಟ್ಟು ರಂಗೋಲಿಗಳಿಂದ ಮನೆಯನ್ನು ಅಲಂಕಾರ ಮಾಡ್ಕೋಬೇಕು. ಇನ್ನು ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಸಹ ಕಟ್ಕೊಂಡಿರಬೇಕು. ಗೌರಿ ವ್ರತವನ್ನು ಮೂರು ಬಗೆಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಅವರ ಮನೆಯ ಪದ್ಧತಿಯ ಪ್ರಕಾರ ಹೇಗೆ ಆಚರಣೆ ಇದೆಯೋ ಆ ರೀತಿ ಮಾಡ್ಕೋಬೋದು. ಕೆಲವರು ಮಣ್ಣಿನ ಗೌರಮ್ಮನನ್ನು ತಂದು ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಮತ್ತು ಕೆಲವರು ಅರಿಶಿಣದ ಗೌರಮ್ಮನನ್ನು ಮಾಡಿ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಮತ್ತು ಕೆಲವರು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಗೌರಮ್ಮನನ್ನು ಆಹ್ವಾನ ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ನಿಮಗೆ ಮಣ್ಣಿನ ಗೌರಿಯನ್ನು ತಂದು ಇಟ್ಟು ಪೂಜೆ ಮಾಡುವ ಅಭ್ಯಾಸ ಅಥವಾ ಪದ್ಧತಿ ಇರುವಂಥವರು ಹಬ್ಬದ ಹಿಂದಿನ ದಿನಾನೇ ಹೋಗಿ ಒಳ್ಳೆಯ ಸಮಯದಲ್ಲಿ ಮಣ್ಣಿನ ಗೌರಮ್ಮನನ್ನ ಮನೆಗೆ ತಂದು ಅದನ್ನು ಇಟ್ಟು ನೀವು ಮರುದಿನ ಪೂಜೆಯನ್ನು ಸಲ್ಲಿಸ್ಬೋದು. ಮಣ್ಣಿನ ಗೌರಮ್ಮನನ್ನು ನೀವು ದೇವ್ರ ಮನೆಯಲ್ಲಾದರೂ ಇಟ್ಟು ಪೂಜಿಸ್ಬೋದು, ಅಥವಾ ಹಾಲ್ನಲ್ಲಿ ಒಂದು ಮಂಟಪವನ್ನು ರೆಡಿ ಮಾಡಿಕೊಂಡು ಮಂಟಪಕ್ಕೆ ಅಲಂಕಾರವನ್ನು ಮಾಡಿ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಗೌರಮ್ಮನನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ನೈವೇದ್ಯಗಳನ್ನು ಕೆಲವರು ಹಿಂದಿನ ದಿನಾನೇ ಮಾಡಿ ಇಟ್ಕೋತಾರೆ. ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ ಅಥವಾ ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ಹಿಂದಿನ ದಿನಾನೇ ಮಾಡಿ ಇಟ್ಕೋಬೋದು. ಇನ್ನು ವ್ರತದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ನಾವು ಸಹ ಬಳೆಗಳನ್ನು ಹಾಕ್ಕೊಂಡು ಒಡವೆಗಳಿಂದ ಅಲಂಕಾರ ಮಾಡಿಕೊಂಡು ಪೂಜೆಗೆ ಸಿದ್ಧವನ್ನು ಮಾಡ್ಕೋಬೇಕು.
ಸಾಧ್ಯವಾದಂಥ ನೈವೇದ್ಯವನ್ನು ಮತ್ತೆ ಬೆಳಗ್ಗೆ ಮಾಡಿಕೊಂಡು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಇನ್ನು ತಾಯಿಗೆ ತಪ್ಪದೇ ಬಿಚ್ಚೋಲೆ ಅಥವಾ ಅಲಂಕಾರಿಕ ವಸ್ತುಗಳನ್ನು ತಂದು ಪೂಜೆಯಲ್ಲಿ ಇಡಲೇಬೇಕು. ತಾಯಿಗೆ ಅಲಂಕಾರಿಕ ವಸ್ತುಗಳು ಅಂದರೆ ತುಂಬಾ ಇಷ್ಟ. ಮನೆಯಲ್ಲಿ ಎಷ್ಟು ಮಹಿಳೆಯರು ಅಥವಾ ಕನ್ಯೆಯರು ಇರ್ತಾರೋ ಅಷ್ಟು ವ್ರತದ ದಾರವನ್ನು ಸಿದ್ಧ ಮಾಡ್ಕೋಬೇಕು. ಹದಿನಾರು ಎಳೆ ದಾರವನ್ನು ತಗೊಂಡು ಹದಿನಾರು ಕಡೆ ಗಂಟುಗಳನ್ನು ಹಾಕ್ಕೊಂಡು ಅರಿಶಿಣದ ನೀರಿನಲ್ಲಿ ಅದ್ದಿ ವ್ರತದ ದಾರವನ್ನು ರೆಡಿ ಮಾಡ್ಕೊಳ್ಳಿ. ಮಾಡಿಟ್ಟಿರುವಂಥ ನೈವೇದ್ಯವನ್ನು ತಟ್ಟೆಯಲ್ಲಿ ಜೋಡಿಸ್ಕೊಂಡು ಇನ್ನೊಂದು ತಟ್ಟೆಯಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಸಹ ಜೋಡಿಸ್ಕೊಂಡು ನೈವೇದ್ಯಕ್ಕೆ ಇಡ್ಬೋದು. ಮೊದಲನೇದಾಗಿ ದೀಪಗಳನ್ನು ಬೆಳಗಿಸ್ಕೊಂಡು ಗಂಧದ ಕಡ್ಡಿಯಿಂದ ಮೊದಲನೇ ಪೂಜೆ ಗಣೇಶನಿಗೆ ಮಾಡಬೇಕು. ನಂತರ ನೀವು ಮಣ್ಣಿನ ಗೌರಮ್ಮನಿಗೆ ಅಥವಾ ಅರಿಶಿಣದ ಗೌರಮ್ಮನಿಗೆ ಅಥವಾ ಕಳಶಕ್ಕೆ ಪೂಜೆಯನ್ನು ಸಲ್ಲಿಸ್ಬೋದು ನಿಮ್ಮ ಪದ್ಧತಿಯ ಅನುಸಾರ. ಅರಿಶಿಣದ ಗೌರಮ್ಮನನ್ನು ಮಾಡ್ಕೊಳ್ಳುವಂಥವ್ರು ಸ್ವಲ್ಪ ಅರಿಶಿಣವನ್ನು ತಗೊಂಡು ಅದಕ್ಕೆ ಹಾಲು ಅಥವಾ ನೀರು, ಕೆಲವರು ಪನ್ನೀರನ್ನು ಹಾಕೋತಾರೆ. ಪನ್ನೀರಿಂದ ಒಂದು ಗೋಪುರಾಕಾರವಾಗಿ ಗೌರಮ್ಮನನ್ನು ಸಿದ್ಧ ಮಾಡಿಕೊಂಡು ಅದನ್ನು ಒಂದು ವೀಳ್ಯದೆಲೆ ಮೇಲೆ ಅಥವಾ ತಟ್ಟೆ ಮೇಲೆ ಇಟ್ಟು ಅದಕ್ಕೆ ಕುಂಕುಮ, ಹೂವು, ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡ್ಕೊಳ್ಳಿ. ಮಣ್ಣಿನ ಗೌರಮ್ಮನನ್ನು ಇಡುವರಾದರೆ ಅವು ಅದಕ್ಕೂ ಸಹ ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರ ಹೂವಿನಿಂದ ಅಲಂಕಾರ ಮಾಡ್ಕೋಬೇಕು. ಅಥವಾ ಕೆಲವರು ಕಳಶವನ್ನು ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ತಾರೆ. ಕಳಶವನ್ನು ನೀವು ವರಮಹಾಲಕ್ಷ್ಮಿಗೆ ಹೇಗೆ ಸ್ಥಾಪನೆ ಮಾಡ್ಕೋತೀರೋ ಅದೇ ರೀತಿ ಕಳಶವನ್ನು ಸ್ಥಾಪನೆಯನ್ನು ಮಾಡಿಕೊಂಡು ಗೌರಮ್ಮನನ್ನು ಆಹ್ವಾನ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಗಣೇಶನಿಗೆ ಪೂಜೆ ಸಲ್ಲಿಸಿ ಆದಮೇಲೆ ಗೌರಮ್ಮನ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಗೌರಿ ಅಷ್ಟೋತ್ತರವನ್ನು ಪಠಿಸ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ಅಥವಾ ಹೂವಿನಿಂದ ಅರ್ಚನೆಯನ್ನು ಮಾಡ್ಬೋದು, ಅಥವಾ ಅಕ್ಷತೆಯನ್ನು ರೆಡಿ ಮಾಡಿಕೊಂಡು ಅಕ್ಷತೆಯಿಂದನೂ ಸಹ ಗೌರಿ ಅಷ್ಟೋತ್ತರವನ್ನು ಹೇಳ್ತಾ ನೀವು ಅರ್ಚನೆಯನ್ನು ಮಾಡ್ಬೋದು. ಗೌರಿಯ ಅಷ್ಟೋತ್ತರ ಆದಮೇಲೆ ಗೌರಿಯ ದಶಕ ಸ್ತೋತ್ರ ತಪ್ಪದೇ ಓದಬೇಕು. ನಂತರ ಗೌರಿಯ ಮಂತ್ರ ಸ್ತೋತ್ರಗಳನ್ನು ಪಠಿಸಿ ಗೌರಿಯ ವ್ರತದ ಕತೆ ತಪ್ಪದೇ ಓದಬೇಕು. ಇದೆಲ್ಲ ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಮಂತ್ರಗಳು, ಸ್ತೋತ್ರಗಳು ಎಲ್ಲನೂ ಸಿಗುತ್ತೆ. ಅದನ್ನೆಲ್ಲ ಓದಿ ಆದಮೇಲೆ ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆ ಆದಮೇಲೆ ವ್ರತದ ದಾರವನ್ನು ಬಲಗೈಗೆ ಮನೆಯ ಮಹಿಳೆಯರು ಕಟ್ಟಿಸ್ಕೋಬೇಕು. ಕೆಲವರಿಗೆ ಬಾಗಿಣ ಇಡುವಂಥ ಪದ್ಧತಿ ಇರುತ್ತೆ. ಬಾಗಿಣ ಇಡುವ ಪದ್ಧತಿ ಇರುವಂಥವರು ಗೌರಮ್ಮನಿಗೆ ಒಂದು ಬಾಗಿಣವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಅವರ ಮನೆಯ ಪದ್ಧತಿಯ ಪ್ರಕಾರ ಬಾಗಿಣದಲ್ಲಿ ವಸ್ತುಗಳನ್ನು ಜೋಡಿಸ್ಕೊಂಡು ಪೂಜೆಗೆ ಇಡ್ಬೋದು. ಮತ್ತೆ ಸಂಜೆನೂ ಸಹ ನೀವು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಗೌರಮ್ಮನಿಗೆ ಸಲ್ಲಿಸಿ ಮನೆಗೆ ಮುತ್ತೈದೆಯರನ್ನು ಕರೆದು ಬಾಗಿಣವನ್ನು ಕೊಡಬೇಕು. ಒಬ್ಬರಿಗೆ, ಮೂರು ಜನಕ್ಕೆ, ಐದು ಜನಕ್ಕೆ, ಒಂಬತ್ತು ಜನಕ್ಕೆ, ಹದಿನಾರು ಜನಕ್ಕೆ ನಿಮ್ಮ ಶಕ್ತಿಯ ಅನುಸಾರ ಬಾಗಿಣವನ್ನು ಮುತ್ತೈದೆಯರಿಗೆ ಕೊಡ್ಬೋದು. ಇನ್ನು ಕೆಲವರು ಸಂಜೆ ದೇವಸ್ಥಾನಕ್ಕೆ ಹೋಗಿ ಒಂದು ಬಾಗಿಣವನ್ನು ದೇವರಿಗೆ, ಗೌರಮ್ಮನಿಗೆ ಅರ್ಪಿಸಿ ಬರ್ತಾರೆ. ಬಾಗಿಣ ರೆಡಿ ಮಾಡೋದಕ್ಕೆ ಹೊಸ ಮೊರಗಳನ್ನು ತಂದು ಅದನ್ನು ತೊಳೆದು ಒಣಗಿಸಿ ಅದರ ಮೇಲೆ ಒಂದು ಮುತ್ತುಗದ ಎಲೆ ಅಥವಾ ಒಂದು ಬಾಳೆ ಎಲೆಯನ್ನು ಹಾಸಿ ಅದರ ಮೇಲೆ ವಸ್ತುಗಳನ್ನು ಜೋಡಿಸ್ಕೋಬೇಕು. ವೀಳ್ಯದೆಲೆ, ಅಡಿಕೆ, ಒಂದು ರೀತಿಯಾದ ಹಣ್ಣು ಅಥವಾ ಮೂರು ರೀತಿಯಾದ ಹಣ್ಣುಗಳನ್ನು ಜೋಡಿಸ್ಕೋಬೋದು. ಬಳೆಗಳು, ಬ್ಲೌಸ್ ಪೀಸು, ದಕ್ಷಿಣೆ, ಐದು ರೀತಿಯಾದ ಧಾನ್ಯಗಳನ್ನು ಸೆಪ್ರೇಟಾಗಿ ಒಂದೊಂದು ಪೊಟ್ಟಣದಲ್ಲಿ ಹಾಕ್ಕೊಂಡು ಅದನ್ನು ಸಹ ಜೋಡಿಸ್ಕೋಬೇಕು. ಕೆಲವರು ಉಪ್ಪು, ಹುಣಸೆ ಹಣ್ಣು ಸಹ ಇಡ್ತಾರೆ. ಅದ್ರ ಜೊತೆಗೆ ಒಂದು ತೆಂಗಿನಕಾಯಿ ಇಷ್ಟನ್ನು ನೀವು ಇಟ್ಟು ಅದ್ರ ಮೇಲೆ ಇನ್ನೊಂದು ಮೊರವನ್ನು ಇಟ್ಟು ಅದಕ್ಕೆ ದಾರವನ್ನು ಕಟ್ಟಬೇಕು. ಮೇಲ್ಗಡೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಡಬೇಕು. ಇದು ಒಂದು ಬಾಗಿಣ ರೆಡಿಯಾಗುತ್ತೆ. ಇದೇ ರೀತಿ ನೀವು ಎಷ್ಟು ಜನಕ್ಕೆ ಬಾಗಿಣವನ್ನು ಕೊಡಬೇಕೋ ಅಷ್ಟು ಬಾಗಿಣಗಳನ್ನು ನೀವು ರೆಡಿ ಮಾಡಿಕೊಂಡು ಮುತ್ತೈದರಿಗೆ ಕೊಡ್ಬೋದು. ಇನ್ನು ಕಳಶ ಇಟ್ಟು ಪೂಜೆಯನ್ನು ಮಾಡಿರುವಂಥವ್ರು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಕದಲಿಸ್ಬೋದು. ಅರಿಶಿಣದ ಗೌರಮ್ಮನನ್ನು ನೀವು ಮರುದಿನ ಅರಿಶಿಣದ ಗೌರಮ್ಮನನ್ನು ತೆಗೆದು ದಿನಾಲೂ ಸ್ವಲ್ಪ ಕೆನ್ನೆಗೆ ಆ ಅರಿಶಿಣವನ್ನು ಹಚ್ಕೊಳ್ತಾ ಬರ್ಬೋದು. ಸುಮಂಗಲಿಯರು ಈ ವ್ರತವನ್ನು ಆಚರಣೆ ಮಾಡಿ ಯಜಮಾನರ ಯೋಗಕ್ಷೇಮವನ್ನು ವೃದ್ಧಿ ಮಾಡ್ಕೋತಾರೆ, ಮನೆಯ ಸುಖ ಶಾಂತಿ ಸಮೃದ್ಧಿಯನ್ನು ವೃದ್ಧಿಸ್ಕೋತಾರೆ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.